BC ರೋಡಿನಿಂದ ಬಸ್ಸನ್ನೇರಿ ಬೆಳ್ತಂಗಡಿ ಕಡೆಗೆ ಒಂದು 10-12 ಕಿಲೋಮೀಟರ್ ದೂರ ಬಂದು ಈ ಆರ್ಚ್ ಹತ್ರ ಇಳಿದು ಆ ಸಾಲು ಮರಗಳು ಸೃಷ್ಟಿಸಿರುವ ಹಸಿರು ಚಪ್ಪರದ ಕೆಳಗಡೆ ಕರಾವಳಿಯ ಹವೆಗೆ ಮೈ ಒಟ್ಕೊಂಡು ಹಾಗೆ ಒಂದೆರಡು ಕಿಲೋಮೀಟರ್ ನಡ್ಕೊಂಡು ಬಂದ್ರೆ ಕಾರಿಂಜ ಗುಡ್ಡದ ಕೆಳಗಿರುವ ಗದಾತೀರ್ಥ ಕೊಳದ ಹತ್ರ ಬಂದ್ಬಿಡ್ತೀನಿ. ಮಹಾಭಾರತ ಕಾಲದಲ್ಲಿ ಭೀಮನಿಂದ ಸೃಷ್ಟಿತವಾದ ಈ ಕೊಳದಲ್ಲಿ ಸೋಪು ಶಾಂಪು ಏನನ್ನು ಬಳಸದೆ ಹಾಗೆ ಕೈಕಾಲುಗಳನ್ನು ತೊಳೆದುಕೊಂಡು 355 ಮೆಟ್ಟಿಲುಗಳ ಚಾರಣವನ್ನ ಆರಂಭಿಸ್ತಾ ಹೊಟ್ರೆ ಸುತ್ತಮುತ್ತಲು ಮೇಳೈಸುವ ಪ್ರಕೃತಿ ಸೌಂದರ್ಯದ ಅಗಾಧತೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಹೆಜ್ಜೆ ಹೆಜ್ಜೆಗೂ ನಿಂತ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಪಶ್ಚಿಮ ಘಟ್ಟಗಳು ಕರಾವಳಿಯೆಡೆಗೆ ತಗ್ಗುತ್ತಿರುವ ಪ್ರದೇಶದಲ್ಲಿರುವಂತಹ ಈ ಪುಟ್ಟ ಗುಡ್ಡೆಯ ಅರ್ಧ ಭಾಗವನ್ನು ಹತ್ತಿದಾಗ ಪಾರ್ವತಿ ದೇವಸ್ಥಾನವನ್ನು ತಲುಪ್ತೀವಿ. ಪಾರ್ವತಿ ದೇವಸ್ಥಾನದಲ್ಲಿ ಪಾರ್ವತಿ ಹಾಗೂ ಗಣೇಶನ ಮೂರ್ತಿಗಳಿವೆ. ಅಮ್ಮ ಮಗ ಇಬ್ಬರಿಗೂ ಕೈ ಮುಕ್ಕೊಂಡು ಇನ್ನುಳಿದ ಅರ್ಧ ಭಾಗದ ಚಾರಣವನ್ನ ಏರುತ್ತಾ ಹೋದಂತೆ ಸುತ್ತಮುತ್ತಲಿನ ದೃಶ್ಯಾವಳಿಗಳು ಇನ್ನೂ ವಿಹಂಗಮವಾಗಿ ಕಾಣಿಸ್ತಾ ಇರ್ತವೆ, ಎತ್ತರಕ್ಕೆ ಜಾಸ್ತಿ ಹೋದಂತೆ ಹೋದಂತೆ. ಈ ಕ್ಷೇತ್ರವನ್ನ ಕೃತಯುಗದಲ್ಲಿ ರೌದ್ರಗಿರಿ, ದ್ವಾಪರಯುಗದಲ್ಲಿ ಭೀಮಾಶೈಲ, ತ್ರೇತಾಯುಗದಲ್ಲಿ ಗಜೇಂದ್ರಗಿರಿ ಹಾಗೂ ಕಲಿಗಾಲದಲ್ಲಿ ಕಾರಿಂಜಗಿರಿ ಅಂತ ಕರೆಯಲಾಗುತ್ತೆ. ತಾಳುಬೆಟ್ಟದಿಂದ ಒಂದು 20-25 ನಿಮಿಷಗಳ ಚಾರಣ ಅಷ್ಟೇ, ತುದಿಯಲ್ಲಿರುವಂತಹ ಕಾರಿಂಜೇಶ್ವರ ದೇವಸ್ಥಾನವನ್ನ ತಲುಪಿಬಿಡ್ತೀವಿ. ರಾಮಾಯಣದಲ್ಲಿ ರಾಮಲಕ್ಷ್ಮಣರು, ಮಹಾಭಾರತದಲ್ಲಿ ಭೀಮಾರ್ಜುನರು ಭೇಟಿ ಕೊಟ್ಟಿದ್ದರು ಎನ್ನಲಾಗುವಂತಹ ಈ ಸ್ಥಳದೊಂದಿಗೆ ವಿಜಯನಗರದ ಸಾಮ್ರಾಜ್ಯದ ಕಾಲದಲ್ಲಿ ಕೆಳದಿಯ ಅರಸರು ಅವಿನಾಭಾವ ಸಂಬಂಧವನ್ನ ಹೊಂದಿದ್ದರು. ಪ್ರತಿನಿತ್ಯ ಮಧ್ಯಾಹ್ನ ಕಾರಿಂಜೇಶ್ವರನಿಗೆ ಮಹಾಪೂಜೆ ಆಗ್ತಾ ಇದ್ದ ಹಾಗೆ ವಾನರ ಸೇನೆಗೆ ನೈವೇದ್ಯವನ್ನ ಅನ್ನದ ರೂಪದಲ್ಲಿ ಕೊಡಲಾಗುತ್ತೆ. ಕಾರಿಂಜಗಿರಿ ಅಥವಾ ಇನ್ಯಾವುದೇ ಪ್ರಕೃತಿ ಧಾಮಕ್ಕೆ ಹೋದಲ್ಲಿ ಅಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಹಾಕಿ ಹಿಂಗೆ ಗಬ್ಬೆಬ್ಬಿಸ್ಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.